ಒಂದು ದಿನ ಅರ್ಜುನ ಕೃಷ್ಣನನ್ನು ಕೇಳಿದನು, ಯುಧಿಷ್ಠಿರನಿಗಿಂತ ಕರ್ಣನನ್ನು ಏಕೆ ಹೆಚ್ಚು ದಾನಶೀಲ ಎಂದು ಪರಿಗಣಿಸುತ್ತೀರಿ? ಕೃಷ್ಣ ಮುಗುಳ್ನಗುತ್ತಾ, ನನ್ನೊಂದಿಗೆ ಬಾ ಅರ್ಜುನ ಎಂದನು. ಕೃಷ್ಣ ಅರ್ಜುನರು ಋಷಿಗಳಾಗಿ ವೇಷ ಧರಿಸಿದರು. ಮಳೆಗಾಲದಲ್ಲಿ ಯುಧಿಷ್ಠಿರನ ಬಳಿ ಹೋದರು. ಯಾಗವನ್ನು ಬೆಳೆಸಲು ಶ್ರೀಗಂಧದ ಕಡ್ಡಿಗಳನ್ನು ಕೇಳಿದರು. ಮಳೆಗಾಲದ ಕಾರಣದಿಂದ ನಾನು ನಿಮಗೆ ಒಣ ಮರವನ್ನು ನೀಡಲು ಸಾಧ್ಯವಿಲ್ಲ ಎಂದು ಯುಧಿಷ್ಠಿರ ಹೇಳುತ್ತಾನೆ. ಬದಲಾಗಿ ಕೆಲವು ಅರ್ಧ ಒಣಗಿದ ಮರವನ್ನು ನೀಡಿದನು. ಮುಂದೆ ಅವರು ಕರ್ಣನ ಬಳಿಗೆ ಹೋದರು. ಅವರು ಅದೇ ಸಮಸ್ಯೆಯನ್ನು ಎದುರಿಸಿದರು. ಆದರೆ ಕರ್ಣನು ಸ್ವಲ್ಪ ಸಮಯ ಯೋಚಿಸಿ ತನ್ನ ಅರಮನೆಯ ಶ್ರೀಗಂಧದ ಕಂಬಗಳನ್ನು ಕತ್ತರಿಸಿ ಋಷಿಮುನಿಗಳಿಗೆ ಅರ್ಪಿಸಿದರು. ಯುಧಿಷ್ಠಿರನು ಧರ್ಮವನ್ನು ಕೇವಲ ಕರ್ತವ್ಯವೆಂದು ಕಂಡರೆ, ಕರ್ಣನು ತನ್ನ ಸಂತೋಷವನ್ನು ಪರಿಗಣಿಸಿ ಇತರರಿಗೆ ಸಹಾಯ ಮಾಡಲು ಹಿಂಜರಿಯಲಿಲ್ಲ. ಇದು ನಿಜವಾದ ದಾನದ ಮೂಲ ತತ್ವ ಎಂದು.